ಒಂದೇ ಭಾರತ್ ಮಾತಾ ಕಿ. ದಯಮಾಡಿ ನಾವೆಲ್ಲರೂ ನಮ್ಮ kalburgi ಜಿಲ್ಲೆಯ ಇಲ್ಲಿರುವಂತಹ ಸೈನಿಕರು ಎಲ್ಲರೂ ನಾವು ಡಿಜೆ ಹಾಕಿದ್ರೆ
ಒಂದೇ ಒಂದೇ ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ವಂದೇ ಮಾತರಂ, ವಂದೇ ಮಾತರಂ, ಜೈ ಜವಾನ್, ಕಿಸಾನ್, ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್.
ಡಿಜೆ ಡಿಜೆ ಇನ್ನೊಂದ್ ಸ್ವಲ್ಪ ಮುಂದೆ ಹೋಗ್ಬೇಕು. ಡಿಜೆ ಇನ್ನೊಂದ್ ಸ್ವಲ್ಪ ಮುಂದೆ ಹೋಗ್ಬೇಕು. ಡಿಜೆ ಮ್ಯೂಸಿಕ್ ಹಾಕ್ಬೇಕು. ಸೈನಿಕರೆಲ್ಲರೂ ಹೆಜ್ಜೆ ಹಾಕ್ತಾ ಇದ್ದಾರೆ. ಡಿಜೆ ಮ್ಯೂಸಿಕ್ ಹಾಕ್ಬೇಕು. ತಿರಂಗ ಧ್ವಜ ಯಾರ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅಭಾವಿಪ ಕಾರ್ಯಕರ್ತರು ದಯಮಾಡಿ ಧ್ವಜನ ಕಲೆಕ್ಟ್ ಮಾಡ್ಕೊಳ್ಳಿ. ದಯಮಾಡಿ ದಯಮಾಡಿ ಸೈನಿಕರಿಗೆ ಜಾಗ ಮಾಡಿಕೊಡ್ಬೇಕು. ಸೈನಿಕರಿಗೆ ಜಾಗ ಮಾಡಿಕೊಡ್ಬೇಕು. ವೇದಿಕೆ ಮೇಲೆ ಕೇವಲ ಸಾಧು ಸಂತರು ಮಾತ್ರ ಬರ್ತಾರೆ. ಡಿಜೆ ಇನ್ನೊಂದ್ ಸ್ವಲ್ಪ ಮುಂದೆ ಹೋಗ್ಬೇಕು, ಜನ ಇದ್ದಾರೆ. ಡಿಜೆ ಇನ್ನೊಂದ್ ಸ್ವಲ್ಪ ಮುಂದೆ. ನಮ್ಮ ತಿರಂಗ ಧ್ವಜ ಇನ್ನೂ ಒಳಗಡೆ ಬಂದಿಲ್ಲ. ದಯಮಾಡಿ ಕಾಲೇಜಿನ ಮಕ್ಕಳ ಕೈಯಲ್ಲಿದೆ, ಅವ್ರಿಗೆ ಮುಂದೆ ಬಿಡಬೇಕು. ವೇದಿಕೆ ಮೇಲೆ ಯಾರು ಬರೋಂಗಿಲ್ಲ, ಸಾಧು ಸಂತರು ಬಿಟ್ರೆ ಯಾರು ಬರೋಂಗಿಲ್ಲ. ದಯಮಾಡಿ ಕಟ್ಟುನಿಟ್ಟಿನ ಅಪ್ಪಣೆ. ಧ್ವಜ ಬರ್ತಾ ಇದೆ, ಅವಕಾಶ ಮಾಡ್ಕೊಡಿ ಎಲ್ರು. ಧ್ವಜ ಬರ್ತಾ ಇದೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು, ಅಭಾವಿಪ ಕಾರ್ಯಕರ್ತರು ಧ್ವಜ ಧ್ವಜ ಅಂತ ತೋಳ್ಬೇಕು. ಧ್ವಜ ಇದ್ದಂತವ್ರು ಅಲ್ಲಾಡಿಸಿ, ಧ್ವಜ ಇದ್ದಂತವ್ರು ತಿರಂಗನ ಅಲ್ಲಾಡಿಸಿ. ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು, ಎಬಿವಿಪಿ ಕಾರ್ಯಕರ್ತರು ದಯಮಾಡಿ ಧ್ವಜಗಳನ್ನು ಕಲೆಕ್ಟ್ ಮಾಡ್ಕೊಳ್ಬೇಕು. ಯಾರಾದ್ರೂ ಒಬ್ರು ಧ್ವಜ ಕಲೆಕ್ಟ್ ಮಾಡ್ಕೊಳ್ಳಿ.
ದಯಮಾಡಿ ಇನ್ನೊಂದ್ಸಲ ಸೂಚನೆ ಕೊಡ್ತಾ ಇದ್ದೀನಿ. ಸಾಧು ಸಂತರು, ಸೈನಿಕರಲ್ಲಿ ಇಬ್ಬರು ಅಥವಾ ಮೂರು ಜನಗಳ ಹೆಸರನ್ನು ಕರೆಯಲಾಗುತ್ತೆ, ಅವ್ರು ಮಾತ್ರ ವೇದಿಕೆಗೆ ಬರಬೇಕು. ದಯಮಾಡಿ ನೀರ್ ಬೇಕಾದಂತವ್ರು ನನ್ನ ಎಡಗಡೆಗೆ, ನಾನು ಕೈ ಮಾಡಿದ್ದೀನಿ, ನನ್ನ ಎಡಗಡೆಗೆ ನೀರಿನ ವ್ಯವಸ್ಥೆ ಇದೆ. ನೀರ್ ಬೇಕಾದವ್ರು ನೀರಿನ ವ್ಯವಸ್ಥೆ ಇದೆ, ಕುಡಿಯುವ ನೀರಿನ ವ್ಯವಸ್ಥೆ ಇದೆ. ಬರಬೇಕು. ಭಾರತ್ ಮಾತಾ ಕಿ ಘೋಷಣೆ ಜೋರಾಗಿ ಬರಬೇಕು. ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ಸಾಧು ಸಂತರು ಎಲ್ಲರೂ ವೇದಿಕೆಗೆ ಬರಬೇಕು. ಸೈನಿಕರಲ್ಲಿ ಮಾಜಿ ಸೈನಿಕರಾದಂತಹ ಸನ್ಮಾನ್ಯ ಶ್ರೀ ನಾಗಣ್ಣ ಪಾಟೀಲ್ ಜಿ ಅವರ ವೇದಿಕೆಗೆ ಬರಬೇಕು. ನಾಗಣ್ಣ ಪಾಟೀಲ್ ಜಿ ಅವರ ವೇದಿಕೆಗೆ ಬರಬೇಕು. ದಯಮಾಡಿ. ಒಂದೇ ಒಂದೇ. ಕಾಲೇಜಿನ ವಿದ್ಯಾರ್ಥಿಗಳು ಯಾರು ಕಾರ್ಯಕ್ರಮ ಮುಗಿಯುವವರೆಗೂ ಹೋಗಬಾರ್ದು. ದಯಮಾಡಿ ಎಲ್ಲರ ಹತ್ರ ವಿನಂತಿ. ನಿಮ್ಮ ಶಕ್ತಿಯೇ ನಮ್ಮ ಶಕ್ತಿ. Students power is the nation's power. ಛಾತ್ರ ಶಕ್ತಿ ರಾಷ್ಟ್ರ ಶಕ್ತಿ. ದಯಮಾಡಿ ನಾವೆಲ್ಲರೂ ಕಾರ್ಯಕ್ರಮ ಮುಗಿಯೋವರೆಗೂ ಇಲ್ಲೇ ಇರೋಣ. ಈಗ ಮೊಟ್ಟ ಮೊದಲಿಗೆ ನಾನು ಮಾಜಿ ಸೈನಿಕರಾದಂತಹ ಸನ್ಮಾನ್ಯ ಶ್ರೀ ನಾಗಣ್ಣ ಯುದ್ಧವನ್ನು ಗೆದ್ದು ಅದು ಸೈನಿಕರ ಬಗ್ಗೆ ಅಭಿಮಾನದಿಂದ
ತಲೆಬಾಗಿಸಿ ನಮಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವ ರಾಜಕೀಯ ಧುರೀಣರೇ, ಶಾಸಕ ಭಾಗವಹಿಸಿದ ಸರ್ವರಿಗೂ ನನ್ನ ವತಿಯಿಂದ ಮತ್ತು ಮಾಜಿ ಸೈನಿಕರು, ಕಲಬುರಗಿ ಜಿಲ್ಲೆಯ ಮಾಜಿ ಸೈನಿಕರೆಲ್ಲರ ವತಿಯಿಂದ ತಲೆಬಾಗಿ ನಮಿಸುತ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ತಮಗೆಲ್ಲರಿಗೂ ತಿಳಿದಿರುವಂತೆ
ಮಾಡಿಕೊಡ್ಬೇಕು. ಎಲ್ರು ದಯಮಾಡಿ ಇಲ್ಲಿದ್ದಂಥವ್ರು, ನನ್ನ ಬಲಗಡೆ ಇದ್ದಂಥವ್ರು, ಈ ಕಡೆ ಇದ್ದಂಥವ್ರು ಎಲ್ಲರೂ ಈ ಕಡೆ ಬರಬೇಕು. ದಯಮಾಡಿ ವೇದಿಕೆ ಹತ್ರ ತುಂಬಾ ಜಾಗ ಇದೆ, ನನ್ನ ಎಡಗಡೆ ಜಾಗ ಇದೆ, ಇಲ್ಲೆಲ್ಲರೂ ಬರಬೇಕು.
ದಯಮಾಡಿ, ಸುಮಾರು ಕಾಲೇಜ್ಗಳಿಂದ ನಾವು ಬಂದಿದ್ದೀವಿ. ಆ ಕಾಲೇಜಿನವರು ನಿಮ್ಮ ನಿಮ್ಮ ಕಡೆ ಒಂದೊಂದ್ ಕಡೆ ಗುಂಪಾಗಿ ನಿಂತ್ಕೊಳ್ಳಿ, ಘೋಷಣೆ ಹಾಕುವಾಗ ಅನುಕೂಲ ಆಗುತ್ತೆ. ಇನ್ನು ನಾವು ಸುಮಾರು ಜನ ಬರ್ತಾ ಇದ್ದೀವಿ. ಒಳಗಡೆ ಬರೋರಿಗೆ ಚಾನ್ಸ್ ಕೊಡೋಣ, ಸ್ವಲ್ಪ ಹಿಂದ್ಗಡೆ ಸರಿಯೋಣ ಅಥವಾ ಒಳಗಡೆ ವಿದ್ಯಾರ್ಥಿಗಳು ಬರ್ತಾರೆ. Students power is the nation's power. ಛಾತ್ರ ಶಕ್ತಿ ರಾಷ್ಟ್ರ ಶಕ್ತಿ, ವಿದ್ಯಾರ್ಥಿ ಶಕ್ತಿ ರಾಷ್ಟ್ರ ಶಕ್ತಿ ಅನ್ನುವಂತ ಶಕ್ತಿಯೊಂದಿಗೆ ನಾವು ಮುನ್ನುಗ್ತಾ ಇದ್ದೀವಿ. ಮಾಜಿ ಸೈನಿಕರ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಬಸವರಾಜ್ ಬಿರಾದರ್ ಅವರು ಕೂಡ ವೇದಿಕೆಗೆ ಬರಬೇಕು. ಶ್ರೀ ನಾರಾಯಣ kalburgi ಅವರು ವೇದಿಕೆಗೆ ಬರಬೇಕು. ಸಾಧು ಸಂತರು ವೇದಿಕೆಯ ಮೇಲೆ ಬಂದಿದ್ದಾರೆ. ವೇದಿಕೆ ಚಿಕ್ಕದಿರೋದ್ರಿಂದ ಇದರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಸನ್ಮಾನ್ಯ ಶ್ರೀ.